ನಮಸ್ಕಾರ, Kannadiga I A S YouTube ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ರೀತಿ ಸಿದ್ಧಾಂತದ ಕುರಿತು ನೋಡೋಣ. ಮೊದಲಿಗೆ ಈ ರೀತಿ ಸಿದ್ಧಾಂತದ ಮೇಲೆ ಕೇಳಲಾದ ಹಳೆಯ ಪ್ರಶ್ನೆಗಳನ್ನು ನೋಡೋಣ. ರೀತಿ ಪ್ರಸ್ಥಾನ ಮತ್ತು ರೂಪನಿಷ್ಠ ವಿಮರ್ಶೆ. ರೀತಿಯೇ ಕಾವ್ಯದ ಆತ್ಮ, ಈ ಮಾತನ್ನು ಹೇಳಿದ ಅಲಂಕಾರಿಕನ ಆಶಯವನ್ನು ವಿವರಿಸಿರಿ. ರೀತಿ, ಮಾರ್ಗ, ಶೈಲಿ. ರೀತಿ ಪ್ರಸ್ಥಾನದ ಪರಿಕಲ್ಪನೆ ಹಾಗೂ ಅದರ ಬೆಳವಣಿಗೆಗೆ ಕುರಿತು ವಿವರಿಸಿರಿ. ರೀತಿರಾತ್ಮ ಕಾವ್ಯಸ್ಯ, ಇದನ್ನು ವಿಶ್ಲೇಷಿಸಿ. ಈಗ ನಾವು ಸಂಪೂರ್ಣ ವಿಶ್ಲೇಷಣೆಯನ್ನು ಆರಂಭಿಸೋಣ.
ಒಂದು ಕವಿತೆಯನ್ನ ಓದಿದಾಗ ಅಥವಾ ಒಂದು ಹಾಡನ್ನ ಕೇಳಿದಾಗ ಅದರಲ್ಲಿರೋ ಭಾವ ನಮ್ಮನ್ನು ಒಂಥರ ಹಿಡಿದಿಟ್ಕೊಳ್ಳುತ್ತೆ ಅಲ್ವಾ?
ಹಾ. ಹೌದು. ಹೌದು.
ಆದ್ರೆ ಆ ಭಾವ ಎಲ್ಲಿಂದ ಬರುತ್ತೆ? ಕೇವಲ ಪದಗಳ ಅರ್ಥದಿಂದಾನಾ? ಹಾಗಿದ್ರೆ ಒಂದೇ ಅರ್ಥ ಕೊಡುವ ಎರಡು ಬೇರೆ ಬೇರೆ ಕವಿತೆಗಳು ನಮ್ಮ ಮೇಲೆ ಯಾಕೆ ಬೇರೆ ಬೇರೆ ಪರಿಣಾಮ ಬೀರುತ್ತೆ? ಒಂದು ತುಂಬಾ ಮೃದುವಾಗಿ, ಇನ್ನೊಂದು ಒಂಥರ ಗಟ್ಟಿಯಾಗಿ ಯಾಕೆ ತಾಕುತ್ತೆ?
ಬಹುಶಃ ಅದರ ಗುಟ್ಟು ಅಡಗಿರೋದು ಪದಗಳ ಅರ್ಥದಲ್ಲಿ ಅಲ್ಲ, ಪದಗಳ ಶಬ್ದದಲ್ಲಿ, ಅವುಗಳನ್ನ ಜೋಡಿಸಿದ ರೀತಿಯಲ್ಲಿ. ನೋಡಿ, ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಭಾರತೀಯ ಕಾವ್ಯಚಿಂತಕರು ಒಂದು ಒಂದು ಅದ್ಭುತವಾದ ವಿಷಯವನ್ನ ಕಂಡುಕೊಂಡಿದ್ರು.
ಈಗ ನಾವು ಸಂಪೂರ್ಣ ವಿಶ್ಲೇಷಣೆಯನ್ನು ಆರಂಭಿಸೋಣ.
ಓ
ಕಾವ್ಯದಲ್ಲಿ ಹೇಗೆ ಹೇಳಲಾಗಿದೆ ಅನ್ನೋದು ಏನು ಹೇಳಲಾಗಿದೆ ಅನ್ನೋದಷ್ಟೇ, ಕೆಲವೊಮ್ಮೆ ಅದಕ್ಕಿಂತ ಹೆಚ್ಚೇ ಮುಖ್ಯ ಆಗುತ್ತೆ. ಇದನ್ನ "the medium is the message" ಅಂತಾರಲ್ಲ ಇವತ್ತು, ಅದರ ಒಂದು ಪ್ರಾಚೀನ ರೂಪ ಅನ್ಬಹುದು.
ಓ ಇದು ನಿಜಕ್ಕೂ ತುಂಬಾ ಆಸಕ್ತಿಕರವಾಗಿದೆ. ಅಂದ್ರೆ ಕಾವ್ಯದ ಶೈಲಿಯೇ ಅದರ ಸಾರವನ್ನ ನಿರ್ಧರಿಸುತ್ತೆ ಅನ್ನೋ ಮಾತು. ಹಾಗಾದ್ರೆ ನಾವು ಇವತ್ತು ಈ ಪ್ರಾಚೀನ ಶೈಲಿಯ ವಿಜ್ಞಾನದ ಬಗ್ಗೆನೇ ಆಳವಾಗಿ ಇಳಿದು ನೋಡೋಣ ಅಂದ್ಕೊಂಡಿದೀವಾ?
ಹೌದು, ಇದನ್ನೇ ಆಚಾರ್ಯ ವಾಮನ ರೀತಿ ಸಿದ್ಧಾಂತ ಅಂತ ಕರೆದಿದ್ದು. ಕಾವ್ಯದ ಸೌಂದರ್ಯದ ಹಿಂದಿರೋ ರಚನೆಯ ಗುಟ್ಟನ್ನ ಆ ಬಿಡಿಸೋ ಪ್ರಯತ್ನ ಇದು. ಇವತ್ತು ನಾವು ಈ ರೀತಿ ಸಿದ್ಧಾಂತ ಅಂದ್ರೆ ಏನು, ಅದು ಹೇಗೆ ಒಂದು ಕವಿತೆಗೆ ಭಾವನಾತ್ಮಕ ಶಕ್ತಿ ಕೊಡುತ್ತೆ ಮತ್ತು ನಮ್ಮ ಕನ್ನಡದ ಮಹಾಕವಿಗಳು ಈ ಒಂದು ಭಾವನಾತ್ಮಕ ಇಂಜಿನಿಯರಿಂಗ್ ಅನ್ನ ಹೇಗೆಲ್ಲ ಬಳಸ್ತರು ಅಂತ ಚರ್ಚೆ ಮಾಡೋಣ.
ಸರಿ, ಹಾಗಾದ್ರೆ ಈ ರೀತಿ ಅನ್ನೋ ಪದವನ್ನೇ ಸ್ವಲ್ಪ ಬಿಡಿಸೋಣ. ಮೊದಲ ನೋಟಕ್ಕೆ ಇದು ಕೇವಲ ಬರವಣಿಗೆಯ ಶೈಲಿ, ಅಂದ್ರೆ ರೈಟಿಂಗ್ ಸ್ಟೈಲ್ ಅಂತ ಅನ್ಸುತ್ತೆ. ಅಷ್ಟೇನಾದು?
ಖಂಡಿತ ಇಲ್ಲ, ಅದಕ್ಕಿಂತ ಬಹಳ ಆಳವಾದದ್ದು. ಆಚಾರ್ಯ ವಾಮನ ಹೇಳಿದ್ದು ವಿಶಿಷ್ಟ ಪದರಚನಾ ರೀತಿ ಅಂತ.
ವಿಶಿಷ್ಟ ಪದರಚನ.
ಹೌದು, ಅಂದ್ರೆ ಇದು ಸುಮ್ನೆ ಪದಗಳ ಜೋಡಣೆಯಲ್ಲ, ಅದೊಂದು ವಿಶಿಷ್ಟವಾದ ಪದಗಳ ಜೋಡಣೆ.
ನೋಡಿ, ಯಾರ್ ಬೇಕಾದ್ರೂ ಪದಗಳನ್ನ ಜೋಡಿಸಬಹುದು. ಆದ್ರೆ ಒಬ್ಬ ಕವಿ ಮಾತ್ರ ಒಂದು ನಿರ್ದಿಷ್ಟ ಭಾವವನ್ನ, ಒಂದು ಅನುಭವವನ್ನ ಸೃಷ್ಟಿಸೋಕೆ ಪದಗಳನ್ನ ವಿಶಿಷ್ಟವಾಗಿ ಜೋಡಿಸ್ತಾನೆ.
ಒಂದು ನಿಮಿಷ, ವಾಮನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ದೊಡ್ಡ ಮಾತನ್ನೇ ಹೇಳ್ತಾನಲ್ವಾ?
ನಿಖರವಾಗಿ ಅದೇ ಈ ಸಿದ್ಧಾಂತದ ಹೃದಯ. ಅವನು ಹೇಳ್ತಾನೆ, ರೀತಿರಾತ್ಮ ಕಾವ್ಯಸ್ಯ.
ಹ್ಮ್
ಅಂದ್ರೆ ರೀತಿಯೇ ಕಾವ್ಯದ ಆತ್ಮ.
ಅಲ್ಲೇ ನನಗೊಂದು ಸಣ್ಣ ಸಂಶಯ. ರೀತಿ ಅಥವಾ ಶೈಲಿ ಕಾವ್ಯದ ಆತ್ಮ ಅನ್ನೋದು ಸ್ವಲ್ಪ ಸ್ವಲ್ಪ ಮೇಲ್ಪದರದ ಮಾತಿನ ಹಾಗೆ ಕೇಳಿಸ್ತಿಲ್ವಾ? ಅಂದ್ರೆ ಒಂದು ಪುಸ್ತಕದ ಕಥೆ ಅಥವಾ ಭಾವನೆ ಬದಲು ಅದರ ಫಾಂಟ್ ಅಥವಾ ಬೈಂಡಿಂಗ್ ಅದರ ಆತ್ಮ ಅಂತ ಹೇಳ್ದ ಹಾಗೆ ಆಗ್ಲಿಲ್ವಾ? ನಿಜವಾದ ಆತ್ಮ ಅದರ ಅರ್ಥದಲ್ಲಿರ್ಬೇಕಲ್ವಾ?
ಅತ್ಯುತ್ತಮವಾದ ಪ್ರಶ್ನೆ. ಇದೇ ಇದೇ ಈ ಸಿದ್ಧಾಂತದ ಬಗ್ಗೆ ನಡೆಯೋ ಬಹುದೊಡ್ಡ ಚರ್ಚೆ. ವಾಮನನ ದೃಷ್ಟಿಕೋನವನ್ನ ಹೀಗ್ ನೋಡಬಹುದು. ಒಂದು ಅದ್ಭುತವಾದ ಸಂಗೀತ ಇದೆ ಅಂದ್ಕೊಳ್ಳಿ.
ಸರಿ.
ಆ ಸಂಗೀತದ ಆತ್ಮ ಕೇವಲ ಸ್ವರಗಳಲ್ಲ. ಆ ಸ್ವರಗಳನ್ನ ನುಡಿಸೋ ವಾದ್ಯ ಮತ್ತು ನುಡಿಸೋ ವಿಧಾನ ಕೂಡ ಅದರ ಆತ್ಮದ ಭಾಗವೇ. ವೀಣೆಯಲ್ಲಿ ನುಡಿಸಿದಾಗ ಸಿಗೋ ಅನುಭವಕ್ಕೂ ಎಲೆಕ್ಟ್ರಿಕ್ ಗಿಟಾರ್ನಲ್ಲಿ ನುಡಿಸಿದಾಗ ಸಿಗೋ ಅನುಭವಕ್ಕೂ ವ್ಯತ್ಯಾಸ ಇದೆ ಅಲ್ವಾ?
ಖಂಡಿತ ಇದೆ.
ಇಲ್ಲಿ ರೀತಿ ಅನ್ನೋದು ಕಾವ್ಯದ ವಾದ್ಯದ ಹಾಗೆ. ಅದು ಭಾವವನ್ನ ಕೇವಲ ಹೊತ್ತು ತರೋದಿಲ್ಲ, ಅದು ಭಾವವನ್ನ ಸೃಷ್ಟಿ ಮಾಡುತ್ತೆ.
ವಾವ್, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಕವಿಗಳು ಬಳಸೋಕೆ ಈ ರೀತಿ ನಿರ್ದಿಷ್ಟವಾದ ವಾದ್ಯಗಳು ಅಥವಾ ರೀತಿಗಳು ಇವೆಯಾ? ಈ ವಿಶಿಷ್ಟ ಜೋಡಣೆಗಳಲ್ಲಿ ಪ್ರಕಾರಗಳಿವೆಯಾ?
ಖಂಡಿತ. ಅವರು ಮುಖ್ಯವಾಗಿ ಮೂರು ಗುಣಗಳ ಆಧಾರದ ಮೇಲೆ ರೀತಿಗಳನ್ನ ವಿಂಗಡಿಸಿದ್ರು. ಆ ಗುಣಗಳು ಅಂದ್ರೆ ಮಾಧುರ್ಯ, ಅಂದ್ರೆ ಸಿಹಿ, ಮೃದುತ್ವ, ಓಜಸ್ಸು ಅಂದ್ರೆ ಗಟ್ಟಿತನ, ಗಾಂಭೀರ್ಯ ಮತ್ತು ಪ್ರಸಾದ ಅಂದ್ರೆ ಸರಳತೆ, ಸ್ಪಷ್ಟತೆ. ಈ ಗುಣಗಳ ಮಿಶ್ರಣದಿಂದ ಮೂರು ಪ್ರಮುಖ ರೀತಿಗಳು ಹೊಟ್ಕೊಂಡವು.
ಇದನ್ನ ಕೇಳೋಕೆ ಕುತೂಹಲ ಆಗ್ತಿದೆ. ಆ ಮೂರು ರೀತಿಗಳು ಯಾವುವು?
ಮೊದಲನೇದು ವೈದರ್ಭಿ ರೀತಿ. ಇದೊಂದು ಆ, ತಿಳಿಯಾಗಿ ಹರಿಯೋ ನದಿಗೆ ಹೋಲಿಸಬಹುದು.
ಆ?
ಇಲ್ಲಿ ಮಾಧುರ್ಯ ಮತ್ತೆ ಪ್ರಸಾದ ಗುಣಗಳು ಮುಖ್ಯ. ಪದಗಳು ತುಂಬಾ ಮೃದು, ಕೇಳೋಕೆ ಇಂಪು ಮತ್ತು ಹೆಚ್ಚು ಸಂಕೀರ್ಣವಾದ ಸಮಾಸ ಪದಗಳು ಇರೋದಿಲ್ಲ.
ಹೋಹೋ, ಕಾಳಿದಾಸನ ಶೈಲಿ ಇದ್ದ ಹಾಗೆ?
ನಿಖರವಾಗಿ. ಕಾಳಿದಾಸನ ಶೈಲಿ ಇದಕ್ಕೆ ಅತ್ಯುತ್ತಮ ಉದಾಹರಣೆ. ಪ್ರೀತಿ, ಪ್ರಕೃತಿಯ ಸೌಂದರ್ಯವನ್ನ ವರ್ಣಿಸೋಕೆ ಇದು ಹೇಳಿ ಮಾಡಿಸಿದ್ದು.
ಸರಿ, ತಿಳಿಯಾದ ನದಿಯ ಹಾಗೆ ಒಂದು ಶೈಲಿ. ಹಾಗಾದ್ರೆ ಇದಕ್ಕೆ ತದ್ವಿರುದ್ಧವಾದ ಶೈಲಿನೂ ಇರ್ಬೇಕಲ್ಲ, ಒಂಥರ ಬಿರುಗಾಳಿ ಥರ.
ಖಂಡಿತ, ಅದೇ ಗೌಡಿ ರೀತಿ. ಇದೊಂದು ರೀತಿ ಹೆವಿ ಮೆಟಲ್ ಸಂಗೀತದ ಹಾಗೆ ಅನ್ಬೋದು.
ಹಾ ಹಾ.
ಇಲ್ಲಿ ಓಜಸ್ಸು ಗುಣವೇ ಪ್ರಧಾನ.
ಪದಗಳು ಗಟ್ಟಿ, ಕಠಿಣ, ಸಂಯುಕ್ತಾಕ್ಷರಗಳಿಂದ ತುಂಬಿರುತ್ತೆ. ಉದ್ದುದ್ದ ಸಮಾಸ ಪದಗಳ ಆರ್ಭಟ ಇರುತ್ತೆ. ವೀರ, ರೌದ್ರ, ಭಯಾನಕ ರಸಗಳನ್ನ ಕಟ್ಟಿಕೊಡೋಕೆ ಇದು ಅತ್ಯಂತ ಪರಿಣಾಮಕಾರಿ. ಬಾಣಭಟ್ಟನ ಗದ್ಯ ಓದಿದಾಗ ಈ ಶೈಲಿಯ ಶಕ್ತಿ ಗೊತ್ತಾಗುತ್ತೆ.
ಒಂದು ಶಾಸ್ತ್ರೀಯ ಸಂಗೀತ ಕಚೇರಿ, ಇನ್ನೊಂದು ರಾಕ್ ಸಂಗೀತ ಕಚೇರಿ. ಹಾಗಾದ್ರೆ ಈ ಎರಡೂ ನಡುವೆ ಒಂದು ಸಮತೋಲನ ಕಾಯ್ದುಕೊಳ್ಳೋ ಶೈಲಿನೂ ಇರ್ಬೇಕಲ್ಲ?
ಹೌದು, ಅದೇ ಪಾಂಚಾಲಿ ರೀತಿ. ಇದೊಂದ್ ರೀತಿ ಆ ನಿಪುಣ ಬಾಣಸಿಗ ತಯಾರಿಸಿದ ಖಾದ್ಯದ ಹಾಗೆ. ಅತಿ ಖಾರವೂ ಅಲ್ಲ, ಅತಿ ಸಪ್ಪೆಯೂ ಅಲ್ಲ. ಮಾಧುರ್ಯ ಮತ್ತು ಓಜಸ್ಸಿನ ಗುಣಗಳನ್ನ ಹದವಾಗಿ ಬೆರೆಸಿರ್ತಾರೆ. ಪದಗಳು ಅತಿ ಕಠಿಣವೂ ಅಲ್ಲ, ಅತಿ ಕೋಮಲವೂ ಅಲ್ಲ. ಹೆಚ್ಚಿನ ಕವಿಗಳು ಈ ಮಧ್ಯಮ ಮಾರ್ಗವನ್ನೇ ಹೆಚ್ಚು ಬಳಸ್ತಾರೆ.
ಯಾಕೆಂದ್ರೆ ಇದು ಬಹುತೇಕ ಎಲ್ಲಾ ಭಾವಗಳನ್ನ ಹೇಳೋಕೆ ಹೊಂದಿಕೊಳ್ಳುತ್ತೆ.
ಹೌದು, ಅದಕ್ಕೆ.
ಈ ಸಿದ್ಧಾಂತ ಸಂಸ್ಕೃತದಲ್ಲಿ ಹುಟ್ಟಿದ್ದು, ಇದು ನಮ್ಮ ಕನ್ನಡದ ಕವಿಗಳ ಮೇಲೆ ಪ್ರಭಾವ ಬೀರಿತ್ತಾ? ಅಂದ್ರೆ ಪಂಪ, ರನ್ನರಂತಹ ಮಹಾಕವಿಗಳಿಗೆ ಈ ಶೈಲಿಯ ನಿಯಮಗಳ ಬಗ್ಗೆ ಅರಿವಿತ್ತ?
ಅರಿವಿತ್ತು ಅನ್ನೋದಕ್ಕಿಂತ ಅವರು ಇದರ ಮಾಂತ್ರಿಕರಾಗಿದ್ರು ಅನ್ಬಹುದು.
ಹಾ
ಕನ್ನಡದ ಆದಿಕವಿ ಪಂಪನೆ ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಏನ್ ಹೇಳ್ತಾನೆ ಗೊತ್ತಾ?
ಹಾ
ಚಂಪು ಕಾವ್ಯದೊಳ್ ಬೆರೆಸಿ ದೇಸಿಯೊಳ್ ಪುಗುವುದುಂ ಪೊಸತಾಗೆ ಅಂತ.
ಹಾ ಅಂದ್ರೆ ಸಂಸ್ಕೃತದ ಗಂಭೀರ ಶೈಲಿ, ಅದನ್ನ ಮಾರ್ಗ ಅಂತಾರೆ, ಮತ್ತು ಕನ್ನಡದ ಸಹಜ ನುಡಿಗಟ್ಟಿನ ಶೈಲಿ ದೇಸಿ, ಎರಡನ್ನೂ ಬೆರೆಸಿ ಒಂದು ಹೊಸತನ್ನ ಸೃಷ್ಟಿಸ್ತೀನಿ ಅಂತಾನೆ. ಇದು ಬೇರೆ ಬೇರೆ ರೀತಿಗಳನ್ನ ಪ್ರಜ್ಞಾಪೂರ್ವಕವಾಗಿ ಬಳಸೋ ಅವನ ಕೌಶಲ್ಯಕ್ಕೆ ಸಾಕ್ಷಿ.
ಒಂದು ಉದಾಹರಣೆ ಮೂಲಕ ನೋಡೋಣವೇ? ಪಂಪ ಭಾರತದಲ್ಲೇ ಈ ಎರಡೂ ಶೈಲಿಗಳು ಹೇಗೆ ಬರುತ್ತೆ?
ಖಂಡಿತ. ಪಂಪ ಭಾರತದಲ್ಲಿ ಕರ್ಣ ಅರ್ಜುನರ ಯುದ್ಧದ ವರ್ಣನೆ ಬರುತ್ತೆ. ಅಲ್ಲಿ ಬರುವ ಪದಗಳು, ಸಮಾಸಗಳು, ಅಕ್ಷರಗಳ ಗಟ್ಟಿತನ ಗೌಡಿ ರೀತಿಯ ಪ್ರಖರತೆಯನ್ನು ತೋರಿಸುತ್ತೆ. ಓದುವಾಗಲೇ ನಮಗೆ ಯುದ್ಧದ ಆರ್ಭಟ ಕೇಳಿಸುವ ಹಾಗೆ ಆಗುತ್ತೆ.
ಆದ್ರೆ ಅದೇ ಕಾವ್ಯದಲ್ಲಿ ಬನವಾಸಿಯ ವರ್ಣನೆ ಬಂದಾಗ ಶೈಲಿ ಸಂಪೂರ್ಣ ಬದಲಾಗುತ್ತೆ.
ಆದರೆ
ಪದಗಳು ಮೃದುವಾಗುತ್ತೆ, ಲಲಿತವಾಗುತ್ತೆ. ಅಲ್ಲಿ ಪಾಂಚಾಲಿ ರೀತಿಯ ಸೊಬಗು ಕಾಣಿಸುತ್ತೆ. ಅಂದ್ರೆ ಒಂದೇ ಕವಿಗೆ ಒಂದೇ ಕಾವ್ಯದಲ್ಲಿ ಹೀಗೆ ಗೇರ್ ಬದಲಾಯಿಸೋ ಕಲೆ ಗೊತ್ತಿತ್ತು.
ರನ್ನನ ಗದಾಯುದ್ಧದ ಬಗ್ಗೆ ಏನು ಹೇಳ್ಬೋದು? ಆ ಕಾವ್ಯದ ಹೆಸರೇ ಒಂಥರ ಗಟ್ಟಿತನವನ್ನು ಸೂಚಿಸ್ತೆ.
ಹೌದು, ಗದಾಯುದ್ಧ ಬಹುತೇಕ ಗೌಡಿ ರೀತಿಯಲ್ಲೇ ಸಾಗೋ ಕಾವ್ಯ. ನಾನದನ್ನ ಮೊದಲ ಬಾರಿಗೆ ಓದಿದಾಗ ಅದರಲ್ಲಿನ ಪದಗಳಿಗೆ ಚೂಪಾದ ಅಂಚುಗಳಿವೆ, ಗದೆಗಳು ಅಥಡಿಸಿದ ಶಬ್ದ ಆ ಪದಗಳಲ್ಲೇ ಕೇಳಿಸ್ತಿದೆ ಅನ್ಸಿತ್ತು.
ಹೌದು ಹೌದು.
ಭೀಮಾ ಮತ್ತು ದುರ್ಯೋಧನರ ಸಂಭಾಷಣೆಯಲ್ಲಿನ ಆಕ್ರೋಶ, ಯುದ್ಧದ ಭಯಾನಕತೆ ಎಲ್ಲವೂ ಆ ಕಠಿಣ ಪದಬಂಧನಿಂದಲೇ ಜೀವಂತವಾಗುತ್ತೆ. ಕಾವ್ಯದ ವಸ್ತುವಿಗೆ ತಕ್ಕ ರೀತಿಯನ್ನ ಆರಿಸ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದಕ್ಕೆ ರನ್ನನೇ ಸಾಕ್ಷಿ.
ಹಾಗಾದ್ರೆ ಎಲ್ಲರೂ ಗಟ್ಟಿಯಾದ ಶೈಲಿಯನ್ನೇ ಮೆಚ್ಚುತ್ತಿದ್ರ ಕುಮಾರವ್ಯಾಸನ ಬಗ್ಗೆ ಏನು?
ಅವನ ಕಾವ್ಯದ ಹರಿವು ಅದು ತುಂಬಾನೇ ವಿಭಿನ್ನ ಅಲ್ವಾ?
ಹೌದು, ಕುಮಾರವ್ಯಾಸ ವೈದರ್ಭಿ ರೀತಿಯ ರಾಜ ಅಂತಾನೆ ಹೇಳ್ಬೋದು. ಅವನ ಕರ್ನಾಟ ಭಾರತ ಕಥಾಮಂಜರಿಯಲ್ಲಿ ಮಾಧುರ್ಯ ಗುಣವೇ ತುಂಬಿ ಹರಿಯುತ್ತೆ. ಅವನ ರೂಪಕಗಳು, ಪದಗಳ ಲಾಸ್ಯ ಓದುಗರನ್ನ ಮಂತ್ರಮುಗ್ಧರನ್ನಾಗಿಸುತ್ತೆ. ಕೃಷ್ಣನ ವರ್ಣನೆ, ಪ್ರೇಮದ ಸನ್ನಿವೇಶಗಳಲ್ಲಿ ಅವನ ಶೈಲಿ ಜೇನಿನಂತೆ ಹರಿಯುತ್ತೆ.
ಹ್ಮ್
ಇದು ತೋರ್ಸೋದೇನಂದ್ರೆ, ಶ್ರೇಷ್ಠ ಕವಿಗಳು ಕೇವಲ ಒಂದೇ ಶೈಲಿಗೆ ಅಂಟ್ಕೊಳ್ಳೋದಿಲ್ಲ, ಅವರು ಭಾವಕ್ಕೆ ತಕ್ಕಂತೆ ಶೈಲಿಯನ್ನ ಬದಲಿಸೋ ಸಾಮರ್ಥ್ಯ ಹೊಂದಿರ್ತಾರೆ.
ಹಾಗಾದ್ರೆ ಈ ಎಲ್ಲದರ ಒಟ್ಟು ಸಾರಾಂಶವೇನು? ರೀತಿಯು ಕಾವ್ಯದ ಒಂದು ಪ್ರಬಲವಾದ ಸಾಧನ ಅನ್ನೋದು ಸ್ಪಷ್ಟ. ಆದರೆ ನಾವು ಚರ್ಚೆ ಶುರುನಲ್ಲೆತ್ತಿದ ಪ್ರಶ್ನೆಗೆ ಬರೋಣ. ರೀತಿಯೇ ಆತ್ಮ ಅನ್ನೋ ವಾದಕ್ಕೆ ವಿರೋಧ ಇರ್ಲಿಲ್ವಾ? ರಸ ಅಥವಾ ಧ್ವನಿ ಅಂದ್ರೆ ಸೂಚ್ಯಾರ್ಥ, ಅದು ಕಾವ್ಯದ ನಿಜವಾದ ಆತ್ಮ ಅಂತ ಹೇಳಿದವರ ವಾದವೇನು?
ಖಂಡಿತ ವಿರೋಧ ಇತ್ತು. ಮತ್ತು ಅದು ಅದು ಕಾವ್ಯಮೀಮಾಂಸೆಯ ಬೆಳವಣಿಗೆಗೆ ಕಾರಣವೂ ಆಯಿತು. ಆನಂದವರ್ಧನನಂತಹ ನಂತರದ ಚಿಂತಕರು ಕೇವಲ ಬಾಹ್ಯ ರಚನೆ ಅಂದ್ರೆ ಶೈಲಿ ಹೇಗೆ ಆತ್ಮವಾಗೋಕ್ಕೆ ಸಾಧ್ಯ? ದೇಹ ಸುಂದರವಾಗಿರಬಹುದು, ಆದ್ರೆ ಆತ್ಮ ಇಲ್ಲದಿದ್ರೆ ಅದು ಶವವಷ್ಟೇ. ಕಾವ್ಯದ ನಿಜವಾದ ಆತ್ಮ ರಸ ಅಂದ್ರೆ ಭಾವ ಅಥವಾ ಧ್ವನಿ ಅಂದ್ರೆ ಸೂಚ್ಯಾರ್ಥ ಅಂತ ವಾದಿಸಿದ್ರು.
ಹಾಗಾದ್ರೆ ರೀತಿ ಸಿದ್ಧಾಂತದ ಮಹತ್ವವೇನು? ಅದೊಂದು ವಿಫಲವಾದ ಸಿದ್ಧಾಂತ ಅಂತಾನ?
ಖಂಡಿತ ಇಲ್ಲ, ಅದರ ಮಹತ್ವ ಬೇರೆಯೇ ಇದೆ. ರೀತಿ ಸಿದ್ಧಾಂತವು ಕಾವ್ಯದ ಆಂತರಿಕ ಭಾವ ಅಂದ್ರೆ ರಸ ಮತ್ತು ಬಾಹ್ಯ ಸೌಂದರ್ಯ ಅಂದ್ರೆ ಶಬ್ದ ಇವೆರಡರ ನಡುವೆ ಒಂದು ಸೇತುವೆಯನ್ನ ಕಟ್ಟಿಕೊಟ್ಟಿತು.
ಓ, ಒಂದು ಸೇತುವೆ.
ಹೌದು. ರೀತಿ ಆತ್ಮ ಅಲ್ಲದಿರಬಹುದು, ಆದ್ರೆ ಅದು ಆತ್ಮ ವಾಸಿಸೋ ದೇಹ. ದೇಹವಿಲ್ಲದೆ ಆತ್ಮ ವ್ಯಕ್ತವಾಗೋಕೆ ಸಾಧ್ಯವಿಲ್ಲ. ಮೊದಲ ಬಾರಿಗೆ ಕಾವ್ಯದ ರಚನಾತ್ಮಕ ಸೌಂದರ್ಯ, ಅದರ ವಾಸ್ತುಶಿಲ್ಪದ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸುವಂತೆ ಮಾಡಿದ್ದು ರೀತಿ ಸಿದ್ಧಾಂತ. ಕವಿಯ ಕೈಗೆ ತನ್ನ ಭಾವವನ್ನ ಪರಿಣಾಮಕಾರಿಯಾಗಿ ದಾಟಿಸೋಕೆ ಬೇಕಾದ ಸಾಧನಗಳನ್ನ ಕೊಟ್ಟಿದ್ದು ಈ ಸಿದ್ಧಾಂತ.
ಇದು ಇದು ಈ ಸಿದ್ಧಾಂತದ ಮಿತಿ ಮತ್ತು ಮಹತ್ವ ಎರಡನ್ನೂ ತುಂಬಾ ಚೆನ್ನಾಗಿ ವಿವರಿಸುತ್ತೆ. ಹಾಗಿದ್ರೆ ಈ ಚರ್ಚೆಯನ್ನ ಆಧರಿಸಿ ಒಬ್ಬರು ಈ ಸಿದ್ಧಾಂತವನ್ನ ವಿಮರ್ಶಾತ್ಮಕವಾಗಿ ನೋಡಬೇಕಾದ್ರೆ ಯಾವ ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು?
ಮುಖ್ಯವಾಗಿ ಎರಡು ದೃಷ್ಟಿಕೋನಗಳು. ಒಂದು, ರೀತಿ ಸಿದ್ಧಾಂತದ ಶಕ್ತಿ ಏನು ಅಂತ ಕೇಳಿದ್ರೆ, ಅದು ಕಾವ್ಯದ ಕರಕುಶಲತೆಗೆ, ಅದರ ಕ್ರಾಫ್ಟ್ಸ್ಮನ್ಶಿಪ್ಗೆ ಬೆಲೆ ಕೊಟ್ಟಿದ್ದು. ಕವಿ ಕೇವಲ ಭಾವಜೀವಿ ಅಲ್ಲ, ಅವನು ಒಬ್ಬ ನಿಪುಣ ಶಬ್ದಶಿಲ್ಪಿ ಅನ್ನೋದನ್ನ ಎತ್ತಿ ತೋರ್ಸಿದ್ದು.
ಸರಿ.
ಎರಡನೇದಾಗಿ, ಅದರ ಮಿತಿ ಏನು ಅಂತ ಕೇಳಿದ್ರೆ, ಅದು ಕೆಲವೊಮ್ಮೆ ಬಾಹ್ಯ ಅಲಂಕಾರಕ್ಕೆ ಹೆಚ್ಚು ಒತ್ತು ಕೊಟ್ಟು ಕಾವ್ಯದ ಆಳವಾದ ಅರ್ಥ ಮತ್ತು ಭಾವವನ್ನ ಕಡೆಗಣಿಸೋ ಅಪಾಯ ಇತ್ತು. ಆದ್ರೆ ಅಂತಿಮವಾಗಿ ಹೇಳೋದಾದ್ರೆ, ರೀತಿ ಸಿದ್ಧಾಂತ ಕಾವ್ಯದ ಸರ್ವಸ್ವ ಅಲ್ಲದಿದ್ರೂ ಅದು ಕಾವ್ಯದ ಒಂದು ಅತ್ಯಂತ ಪ್ರಮುಖ ಮತ್ತು ಅವಿಭಾಜ್ಯ ಅಂಗ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ಸ್ಪಷ್ಟವಾಗೋದೇನೆಂದ್ರೆ, ಕಾವ್ಯದ ಸೌಂದರ್ಯ ಕೇವಲ ಅದು ಹೇಳೋ ಕಥೆಯಲ್ಲಿಲ್ಲ, ಅದನ್ನ ಹೇಗೆ ಹೇಳಲಾಗಿದೆ ಅನ್ನೋ ಕಲೆಯಲ್ಲೂ ಅಡಗಿದೆ.
ಪದಗಳ ಆಯ್ಕೆ, ಅವುಗಳ ಜೋಡಣೆ, ಅವು ಸೃಷ್ಟಿಸೋ ನಾದ, ಇವೆಲ್ಲ ಸೇರಿ ಒಂದು ವಿಶಿಷ್ಟ ಅನುಭವವನ್ನು ಕೊಡುತ್ತೆ. ಇದೇ ರೀತಿ ಸಿದ್ಧಾಂತದ ನಿಜವಾದ ಕೊಡುಗೆ ಅನ್ಸುತ್ತೆ.
ಹೌದು, ಇದು ಕಾವ್ಯವನ್ನ ಆಸ್ವಾದಿಸೋಕೆ ಒಂದು ಹೊಸ ಕನ್ನಡಕವನ್ನ ಕೊಡುತ್ತೆ. ಇನ್ನು ಮುಂದೆ ಒಂದು ಕವಿತೆಯನ್ನ ಓದುವಾಗ ಅದರ ಅರ್ಥದ ಜೊತೆಗೆ ಕವಿ ಯಾವ ತರದ ಪದಗಳನ್ನ ಬಳಸಿದಾನೆ, ಅವು ಯಾಕೆ ಮೃದುವಾಗಿವೆ ಅಥವಾ ಯಾಕೆ ಗಟ್ಟಿಯಾಗಿವೆ ಅಂತಾನೂ ಗಮನಿಸಬಹುದು.
ಕೇಳುಗರಿಗೆ ಒಂದು ಆಲೋಚನೆಯನ್ನ ಬಿಟ್ಟುಹೋಗೋದಾದ್ರೆ, ನಾವು ಇವತ್ತು ಕೇಳೋ ಜನಪ್ರಿಯ ಸಿನಿಮಾ ಹಾಡುಗಳಲ್ಲಿ ಅಥವಾ ಆ, ರಾಜಕೀಯ ನಾಯಕರ ಭಾಷಣಗಳಲ್ಲಿ ಈ ಪ್ರಾಚೀನ ರೀತಿ ಸಿದ್ಧಾಂತದ ಅಂಶಗಳನ್ನು ಗುರ್ಸೋಕ್ ಸಾಧ್ಯವೇ? ಒಬ್ಬ ಗಾಯಕ ಮೃದುವಾದ ಹಾಡಿಗೆ ಬಳಸೋ ಪದಗಳಿಗೂ ಇನ್ನೊಬ್ಬ ರ್ಯಾಪ್ ಹಾಡಿಗೆ ಬಳಸೋ